ವಿಜಯಪುರ ಜಿಲ್ಲೆಯ ಇಂದು ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಬಸವನ ಬಾಗೇವಾಡಿ ವಾರ್ಷಿಕ ಸರ್ವಸಾಧಾರಣ ಸಭೆ ಸಂಘದ ಆವರಣ ಬಸವನ ಬಾಗೇವಾಡಿಯಲ್ಲಿ ಜರುಗಿತು. ಸಭೆ ಅಧ್ಯಕ್ಷತೆಯನ್ನು ಶ್ರೀ ಸಂಗನಗೌಡ ಚಿಕ್ಕೊಂಡ ಅವರು ವಹಿಸಿದರು. ಸಭೆಯಲ್ಲಿ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಹಾಜರಿದ್ದರು. ಶ್ರೀ ಮುದುಕಪ್ಪ ಸಿ ಅಸ್ಕಿನ್ ಸಂಘದ ಹಾಲಿ ನಿರ್ದೇಶಕರು ಇವರು ಲಿಂಗೈಕ್ಯರಾದ ಪ್ರಯುಕ್ತ ಸ್ಮರಿಸಲಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿ ಅಡಾವೆ ಪತ್ರಿಕೆಯನ್ನು ಓದಿ ಹೇಳಲಾಯಿತು. ಸಭೆಯಲ್ಲಿ ಕೃಷಿ ಸಾಧಕರನ್ನು ಸನ್ಮಾನಿಸಲಾಯಿತು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಧ್ಯಕ್ಷರು ಕೃಷಿಕರ ಸೇವೆ ದೇವರ ಸೇವೆ ಎಂದರು. ಸಂಘದ ಉದ್ದೇಶಗಳ ಕುರಿತು ಈ ಕೆಳಗಿನಂತೆ ಮಾತನಾಡಿದರು. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಲೇಸು. ಮೇಟಿ ಎಂ ರಾಟೆ ನಡೆದುದಲ್ಲದೆ ಲೋಕಕ್ಕೆ ಮೇಟಿ ಶ್ರೇಷ್ಠ ಸರ್ವಜ್ಞ. ಕೃಷಿಕರ ಸೇವೆ ದೇವರ ಸೇವೆ ಎಂಬ ಮಾತನ್ನು ಮನಸ್ಸಿನಲ್ಲಿಟ್ಟುಕೊಂಡು ರೈತರ ಸೇವೆ ಮಾಡುವಲ್ಲಿ ನಮ್ಮ ಸಂಘವು ಸದಾ ನಿರಂತರವಾಗಿರುವುದು. ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳಲಾಗುವುದು ಎಂದರು. ಅಗ್ರಿಮಾರ್ಟ್, ಎರೆಹುಳು ಗೊಬ್ಬರ, ಬೇವಿನ ಹಿಂಡಿ ತಯಾರಿಕೆ, ಕೋಲ್ಡ್ ಸ್ಟೋರೇಜ್, ತೊಗರಿ, ಉಳ್ಳಾಗಡ್ಡಿ, ಮೆಣಸಿನಕಾಯಿ ಆರಂಭಿಸುವ ವಿಚಾರವಿದೆ. ಎಪಿಎಂಸಿ ಬಸವನ ಬಾಗೇವಾಡಿಯ ಕುಲ್ಲಾ ಜಾಗ ಐವತ್ತು ಬೈ ನೂರರಲ್ಲಿ ಗೋಡಾನ್, ಈಗಿರುವ ಮೆಡಿಕಲ್ ಶಾಪನ್ನು ಸ್ಥಳಾಂತರಿಸಲು ಹತ್ತಿರ ಮಾಡಲಾಗುವುದು. ಸಂಘದ ಅಭಿವೃದ್ಧಿಗೆ ತಾವೆಲ್ಲರೂ ಸಹಕರಿಸಬೇಕೆಂದರು. ಈ ಸಮಯದಲ್ಲಿ ಊರಿನ ಮುಖಂಡರು, ತಾಲೂಕಿನ ರೈತರು ಉಪಸ್ಥಿತರಿದ್ದರು.
ಒಂದು ಲಕ್ಷ ಹನ್ನೆರಡು ಸಾವಿರ ಆರುನೂರ ಮೂವತ್ತೈದು, ಸೇಫ್ಟಿ ಭದ್ರತಾ ನಿಧಿ ಒಂದು ಲಕ್ಷ ಹನ್ನೆರಡು ಸಾವಿರ ಆರುನೂರ ಮೂವತ್ತೈದು, ಸದಸ್ಯರ ಮರಣೋತ್ತರ ನಿಧಿ ಒಂದು ಲಕ್ಷ ಅರವತ್ತೆಂಟು ಸಾವಿರ ಒಂಬೈನೂರ ಐವತ್ತ್ಮೂರು, ನೌಕರರ ಬೋನಸ್ ಏಳು ಲಕ್ಷ ತೊಂಬತ್ತಾರು ಸಾವಿರ ಐನೂರ ಹತ್ತು, ಡಿವಿಡೆಂಡ್ ಹದಿನೇಳು ಲಕ್ಷ ಇಪ್ಪತ್ತೇಳು ಸಾವಿರ ನಲವತ್ತೆಂಟು, ಇನ್ನುಳಿದ ಲಾಭಾಂಶ ಕಾಯ್ದಿಟ್ಟ ನಿಧಿಗೆ ಹತ್ತು ಸಾವಿರ ಏಳ್ನೂರ ಮೂವತ್ತು, ಒಟ್ಟು ಎಪ್ಪತ್ತಾರು ಲಕ್ಷ ಅರವತ್ತೆರಡು ಸಾವಿರ ಏಳ್ನೂರ ನಲವತ್ತೇಳು ರೂಪಾಯಿ ಎಂಬತ್ತೊಂಬತ್ತು ಪೈಸೆ. ಸದಸ್ಯರ ಮಂಡಳಿ ಕಾರ್ಯನಿರ್ವಹಣೆ ಬಗ್ಗೆ ದೂರು ಕೊಟ್ಟಿದ್ದಲ್ಲಿ ಅಂಥ ದೂರುಗಳ ಪರಿಶೀಲನೆ. ಸಂಘದ ಸದಸ್ಯರಿಂದ ವರದಿ ಸಾಲಿನಲ್ಲಿ ಮಂಡಳಿ ಕಾರ್ಯನಿರ್ವಹಣೆ ಕುರಿತು ಯಾವುದೇ ದೂರುಗಳು ಬಂದಿರುವುದಿಲ್ಲ ಅಂತ ಮಹಾಸಭೆಗೆ ಮಹಾಸಭೆ ಅನುಮೋದನೆಗಾಗಿ ಸಾದರಪಡಿಸಿದೆ. ಅಗತ್ಯತೆ.
ಮನ್ಯಾಗ ಹಿರಿ ಮಗ ಆಗಿ ಹುಟ್ಟಬಾರ್ದಂತ, ಊರಾಗ ಹಿರಿಯರಾಗಿ ಹುಟ್ಟಬಾರ್ದಂತ. ನಾನು ನೋಡಿದೆ, ನಮ್ಮನ್ನು ಕರಿತಾರ ದೌಡ್ ಹೋಗ್ಬೇಕಂತ ಮಾಡಿದೆ. ಆದ್ರೂ ನಮ್ಮ ದೇಶ ಕಡೆಕ ಹೋದ. ನಾನು ಕಡೆಕ ಹೋಗ್ಬೇಕಂದ್ರೆ ಯಾಕಂದ್ರೆ ಹಿರಿಯಾಗಿ ಹುಟ್ಟೇವಲ್ಲ, ಹೆಣದ ರೊಕ್ಕ ನಮ್ಮ ಕೈಯಾಗ. ಆ ಹೆಣ ಒಯ್ದು ಮುಚ್ಚಿ ಮನೆಗೆ ಬಂದು ಅದು ಹೇಳಿ ಸಂತಾನ ಹೇಳಿ ರೊಕ್ಕ ಎಣಿಸಿ ಕೊಡ್ಬೇಕಲ್ಲ, ಅದ್ರ ಸಲ ನಮ್ಮ ಹಿಂದಕ್ಕೆ ಹಾಕ್ಯಾರ. ಇರ್ಲಿ ಅವ್ರಿಗೆ. ಈಗ.
ಲಾರಿಗಟ್ಟಲೆ ಅಲ್ಲಿ ಬೇವಿನ ಬೀಜ ಖರೀದಿ ಮಾಡಿ ಆ, ಬೇವಿನ ಬೀಜ ಹಿಂಡಿ ಗೊಬ್ಬರ ತಯಾರು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮುಂದಿನ ಸಲ ನಾವು ಪ್ರಾರಂಭ ಮಾಡೋರಿದ್ದೇವೆ. ಈಗ ಬ- ಬಾಳೋ ಇಲ್ಲಿ ಬಾ.
ಅಲ್ಲಿ ಒಂದು ಕುರ್ಚಿ ತೆಗೆದು ಬಿಡು ಕಾಲ ಅಲ್ಲಿ ನಿಯತ್ ಬಾ ಕೂತ ನೋಡು. ಈ ಕಡೆ ಬರ್ರಿ, ಅಲ್ಲಿ ತೋರ್ ಬರ್ರಿ ಕಾಕ ಬರ್ರಿ. ಅಲ್ಲಿ ಡಿ ಸಿ ಸಿ ಬ್ಯಾಂಕ್ನಾಗ ಕೆಳಗಿಟ್ಟಿದ್ದೇವೆ ತಂದ್ರನೆಲ್ಲ. ಅದು ಮಳೆ ಸಂಬಂಧಿತ ಜಾಗ.